ಕೀರ್ತನ
ನಿನ್ ಬ್ಲಾಗ್ ಅಲ್ಲಿ ಫ್ರೀಯಾಗಿ ನಾವೇ ವರ್ಕ್ ಮಾಡಿರೋದು.
ನಾನು ಓದಿದ ಸ್ಕೂಲ್ ಇದೆ ಗೈಸ್. ಇಲ್ಲಿ ಯಾರು ಓದಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. Hi guys, welcome back to my YouTube channel. So I'm back with a new vlog. ಇವತ್ತು ನಾನು ರೆಡಿಯಾಗಿ ಹೊರಗಡೆ ಹೊರಟಿದ್ದೀನಿ. ಅಫ್ಕೋರ್ಸ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನೀವೆಲ್ಲ ಕೇಳೋದು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಬಸವನಗುಡಿಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ನಾನು ಪ್ರತಿ ವರ್ಷ ಅಪ್ಪ ಅಮ್ಮನ ಜೊತೆ ಹೋಗ್ತೀನಿ. ಈ ಸರಿ ಫೋರ್ ಇಯರ್ಸ್ ಆಗಿದೆ ಇಂಜಿನಿಯರಿಂಗ್ ನಾವು ಜಾಯ್ನ್ ಆಗಿ, ಇಲ್ಲ ನಾವೆಲ್ಲ ಫ್ರೆಂಡ್ಸ್ ಆಗಿ, ಬಟ್ ಅವ್ರನ್ನೆಲ್ಲ ನಾನು ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸೊ ಈ ಸರಿ ನೋಡೋಣ, ಎಕ್ಸ್ಪ್ಲೋರ್ ಮಾಡ್ಸೋಣ ಅವ್ರಿಗೆಲ್ಲರಿಗೂ ಹೇಗಿರುತ್ತೆ ಆ್ಯಂಡ್ ಟೆಂಪಲ್ ಹೆಂಗಿರುತ್ತೆ ಅಲ್ಲಿ ಅಂತೆಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ಆಲ್ರೆಡಿ ಹೊರಟಿದ್ದೀವಿ. ಸೊ ಅವ್ರಿಗೆಲ್ಲ ಎಕ್ಸ್ಪ್ಲೋರ್ ಮಾಡ್ಸೋಣ, ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. Let's go. Okay guys, ಇವಾಗ ಹೊರಟಿದ್ದೀನಿ. ನಾನು ಲೇಟ್ ಮಾಡ್ತೀನಿ ಅಂತ ಅಂದ್ಕೊಂಡೆ, ಅವ್ರುಗಳೇ ಲೇಟ್ ಮಾಡಿಬಿಟ್ಟಿದ್ದಾರೆ. ಸೊ ಅವಳು ಇಂದಿರಾನಗರಿಂದ ಬರಬೇಕು ಕೀರ್ತನ, ಸೊ ಅವಳಿಗೆ ಲೇಟ್ ಆಯಿತು. ಆ್ಯಂಡ್ ಇಲ್ಲಿ ದೀಕ್ಷಾ ಮತ್ತು ರಶ್ಮಿನಿ ಇವಾಗ ಹೊರಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅಷ್ಟೇ ಗಾಯ್ಸ್, ಇವಾಗ ನಾನು ಹೊರಡಬೇಕು. ಬಟ್ ಅವ್ರು ಬರಲಿ, ನಾನು ಮುಂಚೆ ಹೋಗಿ ಏನು ಮಾಡಲಿ ಅನ್ನೋ ರೀಸನ್ಗೆ ನಾನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರಲ್ಲಿ ಬಂದ ತಕ್ಷಣ, I mean Keerthana metro ಹತ್ತಿದ ತಕ್ಷಣ ನಾನು ಇಲ್ಲಿ ಬಸ್ ಹತ್ತೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಅವ್ರಿಗೆಲ್ಲ ಫಸ್ಟು ಹೋಗಿ ಬೈಬೇಕು ಯಾಕೆ ಲೇಟ್ ಮಾಡ್ತಾಯಿದ್ದೀನ ಅಂತ. ಸೊ ಕಮ್ let's go. ನೋಡಿ ಗೈಸ್, ಟ್ವೆಲ್ ಓ ಕ್ಲಾಕ್ ಆಗಿದ್ರು ಇನ್ನೂ ಯಾರೂ ಬಂದಿಲ್ಲ. ನಾನು ಸುಸ್ತಾಗ್ತಾ ಇದೆ ಲಿಟ್ರಲಿ. ಇವಾಗ ಸ್ಯಾಟಲೈಟಿಗೆ ಬಂದೆ, ಕೀರ್ತನ ಏನೋ ಬರ್ತಿದ್ದಾಳೆ, ರಶ್ಮಿ ದೀಕ್ಷಾಗೆ ಇನ್ನೂ ಬಸ್ಸೇ ಸಿಕ್ಕಿಲ್ವಂತೆ. ಏನು ಮಾಡಬೇಕು ಗೊತ್ತಿಲ್ಲ, ನಾನು ವೆಯ್ಟ್ ಮಾಡಬೇಕಷ್ಟೇ. ಈಗ only one and only option, ನಾನು ವೆಯ್ಟ್ ಮಾಡ್ಬೇಕು ಅವ್ರೆಲ್ಲರಿಗೂ. ಸುಸ್ತಾಗ್ತದೆ ಲಿಟ್ರಲಿ. ಸೊ ಎಸ್, ವೆಯ್ಟ್ ಮಾಡೋಣ.
ಆಹಾ.
ಎಷ್ಟು ದಿನ ಬಂದಿದೀಯಾ ಸ್ಯಾಟಲೈಟ್ ನೀನು?
ಎರಡು ದಿವಸ.
ಎರಡು ದಿನ. ಒಂಚೂರು ಗೊತ್ತಾಗಿಲ್ಲ. ನೀನ್ ನಂಬ್ಕೊಬಿಟ್ರೆ ನಾನು.
ಥು, ಥು.
ಈ ಮೇಡಮ್ ಅವ್ರು ಒನ್ ಅವರ್ ವೆಯ್ಟ್ ಮಾಡ್ಸಿದ್ರು.
ನೀನ್ ಬೇಗ ಬಂದಿದ್ಯಾ?
ಇವ್ರಿಗೆ ಬಾಪೂಜಿ ನಗರ ಅಂದ್ರೇನೆ ಗೊತ್ತಿಲ್ಲ, ಗಾಳಿ ಆಂಜನೇಯ ದೇವಸ್ಥಾನ ಹತ್ರ ಹೋಗ್ತಿದಾರೆ. ಇವ್ರುಗಳು ನಂಬ್ಕೊಂಡು ನಾನು ಕಡ್ಲೆಕಾಯಿ ಪರ್ಸೆಗೆ ಹೋಗ್ತಾ ಇದೀನಿ ಗೈಸ್. ಬನ್ನಿ ಇವಾಗ
ನೀ ನನಗ್ ಕಾಣಿಸ್ತಿರ್ಲಿಲ್ಲ ಒಂಚೂರು ದೂರದಿಂದ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಹೋಗಿ ನಂತರ ಪವರ್ ಸ್ಪೆಕ್ಸ್ ತಗೊಂಬ ನಾಳೆಯಿಂದ. Happy princess day.
Princess.
ನನಗೊಂಚೂರು ಹೇಳ್ತೀರ ಯಾರಾದ್ರು? Happy princess.
Happy princess day. ಮನೆಗೆ ಹೋಗೋಣ.
ನಾಚಿಕೆ ಆಗಲ್ಲ ನಿಂಗೆ? ನಿನ್ಗೆ ಆಯ್ತು, ಸೆಲೆಬ್ರೇಷನ್ ಮಾತ್ರ ಬೇಕು ನಿನ್ಗೆ. ಕೇಕ್ ಎಲ್ಲಿ? ಕೇಕ್ ಎಲ್ಲಿ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನೀನೇ ಕೊಡ್ಸ್ಬೇಕು ಕಣೆ.
ಮಾತಾಡಕ್ಕೆ ನಾನೇ ಕಷ್ಟಪಟ್ಟು ನಾನೇ ಕೇಕ್ ತಯಾರು ಮಾಡಿ ತಂದ್ಕೊಡ್ತೀನಿ.
ನಿನ್ ಬ್ಲಾಗ್ ಅಲ್ಲಿ ಫ್ರೀಯಾಗಿ ನಾವೇ ವರ್ಕ್ ಮಾಡಿರೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾವ ದೊಡ್ಡ ಇನ್ಫ್ಲೂಯೆನ್ಸರ್ ಹಿಂಗ ಆಡಲ್ಲ. ಫೈನಲಿ ಇವಾಗ ಬಸ್ ಇಳ್ದಿದ್ದೀವಿ ಗೈಸ್. ಯಪ್ಪ ದೇವ್ರೆ, ಈ ಬಸ್ ಕತೆ ಒನ್ ಅವರ್ ವೆಯ್ಟ್ ಮಾಡಿ, ಇವ್ರುಗಳಿಗೋಸ್ಕರ ಒನ್ ಅವರ್ ವೆಯ್ಟ್ ಮಾಡಿ, ಟೋಟಲ್ ಟೂ ಅವರ್ಸ್ ವೆಯ್ಟ್ ಮಾಡಿ ಇವಾಗ ಆಲ್ಮೋಸ್ಟ್ ಬಂದು ಇಳ್ದಿದ್ದೀವಿ. ಆಶ್ರಮ ಹತ್ರ ಇದ್ದೀವಿ. ಈಗ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು ಅಂದೆ. ಹೆಂಗಿತ್ತು ರಶ್?
ನಾನ್ ನಡ್ಕೊ ಬರ್ತೀನಿ.
ಸರಿ ಬನ್ನಿ ಹೋಗೋಣ. ಬೇಕಾ ಇದು?
ನೋಡ್, ತಗೊಂಡೋಗು. ಎಷ್ಟೊಂದು ಟ್ರಾಫಿಕ್ ಪೊಲೀಸ್ ನಿಂತಿದ್ದಾರೆ, ಅಷ್ಟೊಂದು ರಶ್ ಇದೆ ಇಲ್ಲಿ ಅದಕ್ಕೆ. ಸೊ ಇವಾಗ ರೋಡ್ ಕ್ರಾಸ್ ಮಾಡಿದೀವಿ, ಈಗ ಎಂಟರ್ ಆಗ್ಬೇಕು. ಏನ್ ಕತೆನೋ ಗೊತ್ತಿಲ್ಲ, ವ್ಲಾಗ್ ಮಾಡೋಕ್ಕಾಗುತ್ತೆ
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಗೊತ್ತಿಲ್ಲ, because ಅಷ್ಟೊಂದು ರಶ್ ಇದೆ. ಸೊ let see, ಒಳಗೆ ಹೋಗಿ ಏನ್ ಪರಿಸ್ಥಿತಿ ಇದೆ ಎಲ್ಲಾನು ನಿಮ್ಗೆ ಹೇಳ್ತೀನಿ. ಕನಕನ ಕಿಂಡಿ. ಅಯ್ಯೋ, ಕಡ್ಲೆಕಾಯಿ ಪರ್ಸೆಗೆ ಬಂದಾಗ ಇವೆಲ್ಲ ಮಾಡ್ಬೇಕಾಗತ್ತೆ ಗೈಸ್. ಸೊ ಅಷ್ಟು ರಶ್ ಇಲ್ಲ ಅನ್ಕೋತೀನಿ, ಒಳಗೋಗಿ ನೋಡೋಣ. ಈಗ ಎಂಟ್ರ್ ಆಗಿದ್ದೀವಿ, ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಮೈಕಿಲ್ಲ. ಸೊ ಒಳಗೆ ಹೋಗೋಣ. ವೈಟ್ ಹಾಕೋ ರಶ್ಮಿ,
ನಾನು ಹಾಕಂತೀನಿ.
ವೈಟೇ ಚೆನ್ನಾಗಿ.
ಮಾತೇ ಇಲ್ಲ.
ಗೈಸ್, ಅವಳು ದುಡ್ಡು ಕೊಟ್ಬಿಟ್ಟು ನಾನು ಹಾಕೊಂಡಿದ್ದೀನಿ. ನೋಡಿ ಗೈಸ್, ಇವಾಗ ಪ್ರ್ಯಾಂಕ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಸಾಥ್ ಕೊಡ್ತಾ ಇರೋದು ನಮ್ ಕೀರ್ತನ್ ಅವರು. ಏನ್ ಪ್ಲಾನ್ ಅಂತ ಗೊತ್ತಾಯ್ತಾ? ಏನ್ ಪ್ಲಾನ್ ಅಂದ್ರೆ, ಇವಳನ್ನ ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಲು ಅಂತ ಹೇಳ್ತೀನಿ. ಅವಾಗೆಲ್ಲ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಸೊ ಅದಕ್ಕೆ ಅವಳನ್ನ ಈ ಕಡೆ ಕರ್ಕೊಂಡ್ ಬಂದಿದ್ದೀನಿ. ಅವರಿಬ್ರು ಅಲ್ಲಿ ಏನೋ ಶಾಪ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಂತೂ ಅದನ್ನ ಮಾಡಕ್ ಹೋಗಲ್ಲ, ಯಾಕಂದ್ರೆ ತುಂಬಾ ರಶ್ ಇದೆ. ಆ ಕಡೆ ಹೋದ್ಮೇಲೆ ಮಾಡ್ತೀನಿ. ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಹಾ, ಹೆಂಗ್ ನಾಟಕ ಆಡ್ಬೇಕಾದ್ರೆ ನೀನು ಎಲ್ಲ ಕಳ್ದೋಗಿದ್ಯಾ ಅನ್ಕೋಬೇಕು ಅವರೆಲ್ಲ. ಓಕೆ, ಸಿ let see ಏನ್ ಏನ್ ರಿಯಾಕ್ಟ್ ಮಾಡ್ತೇನೆ ಅಂತ ನೋಡೋಣ. ಆಗ್ಲೇ ಒಂದ್ಸರಿ ಬ್ಯಾಟಿಂಗ್ ಮಾಡಿದ್ವಿ, ಮತ್ತೆ ಇಷ್ಟ ಆಯ್ತು ಅಂತ ಮತ್ತೆ ಇನ್ನೊಂದು ತಗೊಂಡು ತಿಂತಾ ಇದೀವಿ. ಈಗ ರಶ್ ಇದೆ, ತುಂಬಾ ರಶ್ ಇದೆ ಆಕ್ಚುಲಿ. ಸಂಜೆಗಿಂತನೂ ಕಮ್ಮಿ ಇದೆ, ಬಟ್ ಸಂಜೆನೂ ರಶ್ ಆಗುತ್ತೆ ಆಬ್ವಿಯಸ್ಲಿ. ದೇವಸ್ಥಾನನೂ ಓಪನ್ ಇಲ್ಲ ಆಕ್ಚುಲಿ, ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡ್ವಿ. ಸೊ ಅದು ಓಪನ್ ಇಲ್ಲ ಅಂತ ಸುಮ್ಮನೆ ಹೊರಗಡೆ ನೋಡ್ಕೊಬರೋಣ ಅಂತ ಅನ್ಕೊಂಡಿದೀವಿ. ಸೊ ಈಗ ಹೋಗೋಣ. ಫಸ್ಟ್ ಟೈಮ್ ಅಲ್ವಾ, ನೋಡೋಣ ಹೆಂಗ್ ಬರುತ್ತೆ ಅಂತ. ಓ ಏ ಕ್ರೇಜಿ ಆಗ್ಬೋದು. ನೀನು ಫಸ್ಟ್ ಟೈಮಾ? Very good. ಕಳ್ದೋದ್ರೆ ನಾನ್ ಜವಾಬ್ದಾರಿ ಅಲ್ಲ ನಿಮ್ಮ ಅಪ್ಪ ಅಮ್ಮಂಗೆ, ಈಗ್ಲೇ ಹೇಳ್ತಾ ಇದೀನಿ, ಓಕೆನಾ? ಕಡ್ಲೆಕಾಯಿ ಪರ್ಸೆ
ಚೆನ್ನಾಗಿದೆ ಜಾತ್ರೆ, ಖುಷಿ ಆಗ್ತಿದೆ.
ಏನ್ ಅನ್ಸ್ತದೆ? ಕಡ್ಲೆಕಾಯಿ ಪರ್ಸೆ
ಬಟ್ ಕಾಲ್ ನೋವು ನಡೆದಿ ನನಗೆ ಹೇಳ್ತಾಳೆ.
ನಿಂಗೆ?
ನನಗೂ ಕಾಲ್ ದೀಕ್ಷಾ ಹೇಳಿದ್ದೆ ಅಷ್ಟೇ ಎಲ್ಲ
ಎಲ್ರಿಗೂ ಕಾಲ್ ನೋವು, ಅದಕ್ಕೆ ಫೈನಲಿ ಕಾರ್ನ್ ಬ್ರೇಕ್ ತಗೊಂಡಿದೀವಿ. ಓಕೆ ಗೈಸ್, ಇವಾಗ ಬರ್ತಾ ಇದೀವಿ. ಏನು ಏ ಕೀರ್ತನ ಬರ್ಲಿಲ್ವಾ? ಇವಾಗ ಪ್ರ್ಯಾಂಕ್ ಮಾಡಕ್ ಸ್ಟಾರ್ಟ್ ಮಾಡಿದೀನಿ, ನೋಡೋಣ ಏನ್ ರಿಯಾಕ್ಟ್ ಮಾಡ್ದಾಳೆ ಅಂತ. ಕೀರ್ತನ ಯಪ್ಪ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ನಾನ್ ನಿಜ ಕರ್ಕೊಂಡ್ ಬಂದೆ ಅವಳನ್ನ. ನಾನು ಕೀರ್ತನ ಹಿಂದೆ ಬಂದ್ ನನ್ ಫೋನಲ್ಲಿ ಅಮ್ಮ ಮಾತಾಡ್ಕೊಂಡ್ ಬರ್ತಾ ಇದೀನಿ ಅಂತ ಹೇಳ್ದೆ. ಯಪ್ಪ, ಇಲ್ಲ ಈ ಸಿಗ್ನಲ್ ಸಿಗುತ್ತೆ.
ಕನೆಕ್ಟ್ ಆಗ್ತಾ ಇಲ್ಲ. ಬಿಸಿ ಇದೆ, ಬಿಸಿ ಇದೆ, ಸ್ವಿಚ್ ಆಫ್ ಅಂತೆ.
ಹಾ ಏ ನನ್ ಜೊತೆಗೆ ಬಂದ್ಲು ಗುರು, ನಂಗೆ ಭಯ ಆಗ್ತದೆ ಯಪ್ಪ. ನಾನು ವ್ಲಾಗ್ ಮಾಡ್ಕೊಂಡು ಫೋನ್ ಬಂತು ಅಂತ ಕಟ್ ಮಾಡಿ ವ್ಲಾಗ್ ಹಂಗೆ ಇಟ್ಕೊ ಬರ್ತಾ ಇದೀನಿ ನಾನು.
ಮತ್ ವ್ಲಾಗ್ ಅಲ್ಲಿ ನೋಡಿ ಎಲ್ಲೋದ್ಲು ಅಂತ.
ಇಲ್ಲ, ವ್ಲಾಗ್ ನಿಂದೆ ಇರ್ಲಿಲ್ಲ, ನೋಡ್ಕೊಂಡ್ ಬಂದು ಇಕ್ತಾ ನಾನು. ಫೋನ್ ಮಾಡಿ ಇನ್ನೊಂದ್ಸರಿ
ಸ್ವಿಚ್ ಆಫ್ ಹೊಳ್ದು.
ಮಾಡು ನೋಡೋಣ. ಗೈಸ್ ಸ್ವಿಚ್ ಆಫ್ ಬರ್ತಾ ಇದೆಯಂತೆ. ಯಪ್ಪ, ನಿಜವಾಗ್ಲೂ ಭಯ ಆಗ್ತದೆ. ಅವಳು ನನ್ ಜೊತೆಗೆ ಹಿಂದೆ ನಡ್ಕೊಂಡ್ ಬಂದ್ಲು. ನಾನು ಫೋನ್ ಅಮ್ಮನ್ ಫೋನ್ ಬಂತು ಅಂದ್ಬಿಟ್ಟು ಹಿಂದೆ ಈ ಕಡೆ ಬಾ ರಶ್ಮಿ ಮತ್ತೆ ಇವಳು ಅಲ್ಲಿರ್ತಾಳೆ ಅಂತ ಅನ್ಕೊಂಡ್ವಿ.
ನಾವ್ ಈ ಕಡೆ ಹೋಗ್ತೀವಿ, ನೀನ್ ಆ ಕಡೆ ನೋಡ್ಕೊಂಡ್ ಬರ್ತೀಯಾ?
ಇಬ್ಬರೇ ಹೋಗ್ತೀರಾ?
ಹ್ಮ್, ನೀನ್ ಈ ಕಡೆ ಹಿಂದೆ
ಬೇಡಮ್ಮ, ಈ ಕಡೆ ಹಿಂಗ್ ನಾನು ಹಿಂಗೆ ನಡ್ಕೊಂಡ್ ಬಂದಿದ್ದು ರಶ್ಮಿ. ಆ ಕಡೆ ಇರ್ಲಿಲ್ಲ ರಶ್ಮಿ ಅವಳು, ನಾವು ಇಲ್ಲಿ ಇಲ್ಲಿ ನಿಂತ್ಕೊಂಡಿದ್ದು. ಅವಳು ಭಯ ಪಟ್ಕೊಂಡಿದ್ದಾರೆ ಗೈಸ್, ಸಿಕ್ಕಾಪಟ್ಟೆ ಭಯ ಪಟ್ಕೊಂಡಿದ್ದಾರೆ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಏ ಅವಳು ಫೋನ್ ಮಾಡಿ ರಶ್ಮಿ, ಯಾರೊಬ್ರು ಮಾಡಿ. ನಾನು ಅದಕ್ಕೆ ಕೈ ಹಿಡ್ಕೊಂಬನ್ನಿ ಕೈ ಹಿಡ್ಕೊಂಬನ್ನಿ ಅಂತ ಅವಳಿಗೆ ಹೇಳಿ ಹೇಳಿ ಸಾಕಾಗಿದೆ ನಾನು. ಏ ರಶ್ ಜಾಸ್ತಿ ಆಗ್ತದೆ ಕಣ್ರು.
ಕಿರ್ಚಣ.
ಪೊಲೀಸ್ ಕೇಳೋಣ ಇರು ಒಂದ್ ನಿಮಿಷ, ಒಂದ್ಸಲ ಟ್ರೈ ಮಾಡು ದೀಕ್ಷಾ. ಗೈಸ್ ಟ್ರೈ ಮಾಡಕ್ ಹೇಳ್ತಿದ್ದೀನಿ, ನೋಡೋಣ. ಗೈಸ್ ಅವಳು ಎಲ್ಲೂ ಸಿಗ್ತಾ ಇಲ್ಲ, ನೋಡಕ್ ಹೋಗ್ತಿದೀವಿ. ಮಾಡು, ಫೋನ್ ಮಾಡು.
ಮಮ್ಮಿ, ಪೊಟೆಟೊ ಟ್ವಿಸ್ಟರ್ ಹತ್ರ ಹೋಗೋಣ, ಯಾಕಂದ್ರೆ ಅದ್ರೊಳಗ್ ಬರ್ತೀನಿ ಅಂದ್ಲು ಅವಳು.
ಇರು, ಫೋನ್ ಮಾಡಕ್ ಹೇಳಿದ್ದಾರೆ. ನನಗೂ ಹಂಗೆ ಹೇಳ್ಬಿಟ್ಟೆ ಬಂದಿದ್ದವಳು. ಅಲ್ಲಿ ಇಲ್ವಾ? ಫೋನ್ ಮಾಡು ದೀಕ್ಷಾ, ಕಂಟಿನ್ಯೂಸ್ ಆಗಿ ಫೋನ್ ಮಾಡು. ಸರಿ, ಆ ಕಡೆ ಹೋಗಿ ನೋಡ್ಕೊ ಬರೋಣ, ಬನ್ನಿ ಬನ್ನಿ. ಗೈಸ್ ಆ ಕಡೆ ಹೋಗಿ ನೋಡ್ಕೊ ಬರ್ತೀವಿ. ಅವಳು ಪೊಟೆಟೊ ಹೋಗು ಅಂತ ಹೇಳಿದ್ದೆ ನಾನು, ಬಟ್ ಅವಳು ಬ್ಲಾಗಲ್ಲ ನಾನು ನೋಡಿದೆ, ಬಟ್ ಅದ್ರಲ್ಲಿ ಇರ್ಲಿಲ್ಲ ಅವಳು.
ವ್ಲಾಗ್ ಮನೆ ಹಾಳಾಗೋಗ ಬಂದ್ ಮಾಡಿ.
ನೋಡಿ
ನನ್ನ ಕೈಲಾಯ್ತಾ ಇಲ್ಲ.
ಬೇರೆ ಮಾಡ್ಕೊಂಡ್ ಕೂತವಳು ಯಪ್ಪ. ಹಿಂಗ ಮಾಡೋದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Successful you guys.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
Very nice acting. ಅಳ್ತಾವಳು. Sorry Rashmi, sorry Rashmi.
ನನಗೆ ಇವಳ ಮೇಲೆ ಸಿಟ್ಟು ಬಂತು ಗೊತ್ತಾ, ವ್ಲಾಗ್ ಮಾಡ್ತಾ ಇದ್ದಾಳೆ ಗೊತ್ತಿಲ್ಲ ಗೈಸ್ ಅನ್ಕೊಂಡು ಸಿಟ್ಟು ಬಂತು.
ಅವಳು ಅವಳಿಗೆ ಅವಾಗ ತಾನೇ ಗೊತ್ತಿರಲ್ಲ ಒಳಗೆ ಬರ್ತಾ ಇದೀನಿ ಅಂತ. ಹೆಂಗಾಯ್ತು? ಬೇಡ ರಶ್ಮಿ,
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನಿಜವಾಗ್ಲೂ ನನಗೆ ಭಯ ಆಯ್ತು.
ಕೈಯೇ ನಡುಗ್ತಾ ಇತ್ತು ಗೊತ್ತಾ, ಮೈ ನಡುಗ್ತಾ ಇತ್ತು ನಂದು.
ಕೈ ನಡುಗ್ತಾ ಇದೆ ಅವಳಿಗೆ. ಗೈಸ್ ಸಕ್ಸಸ್ಫುಲಿ ಪ್ರ್ಯಾಂಕ್ ಮಾಡಿದೀವಿ, ಇವಾಗ ಹೋಗೋಣ ಬನ್ನಿ. ಪ್ರ್ಯಾಂಕ್ ಆಗಿ ಮುಖಗಳು ಹಿಂಗಿರುತ್ತೆ ಗೈಸ್. ಯಾರು ನೆನಪಾದ್ರು ನಿಂಗೆ?
ನಂಗೆ ಭಯ ಆಗೋಯ್ತು ಒಟ್ನಲ್ಲಿ.
ಅಲ್ಲ ಏನ್ ಅನ್ಸ್ತು ಒಂಚೂರು ಕರೆಕ್ಟಾಗಿ ಹೇಳು. ತಂಗಿ ನೆನಪಾದ್ಲಂತೆ. ರಾಶಿ ಇದ್ ನೀನ್ ನೋಡ್ತಾ ಇದ್ರೆ ಕಮೆಂಟ್ ಮಾಡು ರಾಶಿ. ಸಕ್ಸಸ್ಫುಲಿ ಪ್ರ್ಯಾಂಕ್ ಮಾಡಿ ಗೋಲ್ಗಪ್ಪ ತಿನ್ನಕ್ ಬಂದಿದೀವಿ. ನಿಜವಾಗ್ಲೂ ವ್ಲಾಗ್ ಮಾಡಕ್ ಜಾಸ್ತಿ ಆಗ್ತಾ ಇಲ್ಲ ಇಲ್ಲಿ. ನೋಡೋಣ, ರಶ್ ಇದ್ದಾರೆ ಅದಕ್ಕೆ ವ್ಲಾಗ್ ಮಾಡಕ್ ಆಗ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ತಾ ಇದೀನಿ. ನಿಜವಾಗ್ಲೂ ಏನಾಗಲ್ಲ, ವಂಡರ್ಲಾಗ್ ಹೋಗಿದ್ದಕ್ಕಿಂತಾನೆ ಕಮ್ಮಿ. ಇವಳನ್ನ ಪ್ರತಿಯೊಂದು ವಿಚಾರದಲ್ಲೂ ಒಪ್ಸೋಷ್ಟ್ರಲ್ಲಿ ಆಂಟಿ ನೀವ್ ಹೆಂಗ್ ಒಪ್ಪಿಸ್ತೀರಾ ನನಗಂತೂ ಗೊತ್ತಿಲ್ಲ ಆಂಟಿ, ನನಗಂತೂ ಹೆವಿ ಕಷ್ಟ ಆಗ್ತಾ ಇದೆ.
ಅಷ್ಟೇ ಗಾಯ್ಸ್. ಇದಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನಾವು ಒಪ್ಸಿ ಕರ್ಕೊಂಡು ಹೋಗ್ತಾ ಇದೀನಿ. ಅವಳು ನನ್ ಜೊತೆನೆ ಕೂರೋದು, ಅವಳು ನನ್ ಜೊತೆನೆ ಕೂರೋದು.
ನೀರು ಕುಡಿಬೇಕು. ಮೇಘನಗಂತೂ ಫುಲ್ ಎಕ್ಸೈಟ್ಮೆಂಟ್.
ಇವಳು ಹೋಗ್ತಾ ಇದ್ರೆ ಎಕ್ಸೈಟ್ಮೆಂಟ್ ಯಾವಾಗ್ಲೂ ನನಗೆ. ಸೊ ಒಪ್ಪಿದಾಳೆ, ಇವಾಗ ಹೋಗೋಣ. ಸಕ್ಕತ್ತಾಗಿದೆ, let's go. ಬೇಗ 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 ಬೇಗ. ಈಗ ಒಳಗೆ ಕೂತ್ಕೋತಾ ಇದೀವಿ. ಏ ಏನಾಗಲ್ಲ ರಶ್ಮಿ, ನಾ ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಡ್ ಬಂದು ಕೂರ್ಸ್ಕೊಂಡಿದೀನಿ. ಫುಲ್ ಮೇಲಿದೀವಿ. ಅಂಡ್ ಇದು ಚಿಕ್ಕದು ದೇವಸ್ಥಾನ ಆಕ್ಚುಲಿ ಇನ್ನ ದೊಡ್ಡದಿದೆ. ಸೊ ಇದ್ರಲ್ಲಿ ಟ್ರೈ ಮಾಡೋಣ ಅಂತ ಕರ್ಕೊಂಡ್ ಬಂದಿದ್ದೀನಿ. ನಾನ್ ಟ್ರೈ ಮಾಡಿದೀನಿ ಇಲ್ಲಿ. ಅವಳ ಕೈ ನೋಡಿ ಹೆಂಗ್ ನಡುಗ್ತಾ ಇದೆ ಯಪ್ಪ. ಅವಳಿಗೆ ನಾನು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮುಗಿಯೋ ತನಕ ಎಲ್ಲನೂ ಟ್ರೈ ಮಾಡಿಸ್ಬಿಡ್ಬೇಕು ಅಂತ, ಅವಳಿಗೆ ಭಯನೇ ಇರಬಾರ್ದು ಮುಂದೆ. ಸೊ ಎಸ್, ಫಾಸ್ಟಾಗಿ ಹೋದಾಗ ವಿಡಿಯೋ ಮಾಡಕ್ ಆಗಲ್ಲ ಅನ್ಕೋತೀನಿ, ನೋಡೋಣ. ನೀನ್ ಕಿರ್ಚಿ ನೋಡಿ ನನಗೆ ಭಯ ಆಯ್ತು. ನನಗಂತೂ ಆಗ್ತಾ ಇಲ್ಲ ಗುರು. ಮಜಾ ಆಯ್ತು ತಾನೆ? ಹೆಂಗಿತ್ತು?
ಅವಳ ಹಿಂಗಿನೇ ಕಣೆ ಎಲ್ಲ.
ಅವಳು ಅಳ್ತಿರೋ ಭಯ ಆಗ್ತಾ ಇಲ್ಲ, ಕಿರ್ಚ್ತಿರೋ ಭಯ. ನಾನು ಸಮಾಧಾನ, ರಶ್ಮಿ ಏನಾಗಲ್ಲ ರಶ್ಮಿ, ನನಗೆ ಭಯ ಐತೆ, ಏನಾಗಲ್ಲ ರಶ್ಮಿ, ಏನಾಗಲ್ಲ ರಶ್ಮಿ.
ಮೇಘ ಕಣ್ಬಿಡು ಕಣ್.
ಹೇಳಿ ಒಳ್ಳ ಜೈಂಟ್ ವೀಲ್ ಕರ್ಕೊಂಡೋಗಿದ್ ಬಂದ್ವಿ. ವಂಡರ್ಲಲ್ಲಂತೂ ಹೋಗಕ್ಕಾಗಿರ್ಲಿಲ್ಲ, ಅಟ್ಲೀಸ್ಟ್ ಇಲ್ಲಿ ಕರ್ಕೊಂಡೋಗಿದ್ ಬಂದಿದ್ದೀನಿ. ನಾನು ವ್ಲಾಗಲ್ಲಿ ಇವತ್ತೇನೋ ರಿವೀಲ್ ಮಾಡ್ತಾ ಇದ್ದೀನಿ ನಾನು.
ಏನು?
ಬಾವಚ್ಚೆ ತೋರಿಸ್ತೀನಿ. N E D public school ಇದು ಯಾವ ಏರಿಯಾದಲ್ಲಿ ಇದೆ ಅಂತ ಕಮೆಂಟ್ ಮಾಡಿ. ನಾನು ಓದಿದ ಸ್ಕೂಲ್ ಇದೆ ಗೈಸ್, ಇಲ್ಲಿ ಯಾರು ಓದಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ನಾನು ಓದಿದ್ದು ಇದೇ school, N E D public school. So ನನ್ನ ಎಲ್ ಕೆ ಜಿಯಿಂದ ಎಲ್ ಕೆ ಜಿಯಿಂದ ಟೆಂತ್ವರೆಗೂ ಇದೇ ಸ್ಕೂಲ್ ಓದಿದ್ದು. ನೀವು ಇಲ್ಲಿ ಓದಿದ್ರೆ ಕಮೆಂಟ್ ಮಾಡಿ. ಎಸ್, ಇಲ್ಲಿಂದ ಲುಲು ಮಾಲ್ಗೆ ಹೋಗಬೇಕು. ಓಕೆ ಗೈಸ್, ಇವಾಗ ಮೆಟ್ರೋ ರೀಚ್ ಆಗಿದ್ದೀವಿ. ಅದೇನಾಯ್ತು ಅಂತಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ನಾವು ಮಾಲ್ ಕಡೆ ಇಳಿಬೇಕಾಗಿರೋರು ರೈಲ್ವೆ ಸ್ಟೇಷನ್ ಕಡೆ ಇಳಿದ್ಬಿಟ್ವಿ. ಸೊ ಅದು ಅದು ಅವ್ರ ಶಾಪ ಅನ್ಸುತ್ತೆ ಗೈಸ್.
ಹೋಗ್ತಾ ಇರ್ಬೇಕು ಅವಳ ಮನೆಗೆ ಅಷ್ಟೇ ಗಾಯ್ಸ್.
It's okay, Dev ದೇವ್ರು ನೋಡ್ಕೊಂತಾರೆ, ಬುದ್ಧ ನೋಡ್ಕೊಂತಾರೆ.
train ಹತ್ಬಿಟ್ಟು ಹೋಗ್ತಾ ಇರು ಮನೆಗೆ, ಮಂಡೆ ಹೊಟ್ಟೋಗ್ಬಿಡು.
ನಮ್ಮ Rashmi first time makeup products ತಗೋಬೇಕು ಅಂತ ಹೋಗ್ತಾಳೆ. ಅದು ಅವಳಿಗಲ್ಲ, ಅವಳ ತಂಗಿಗೆ. ಸೊ ಬನ್ನಿ ಹೋಗೋಣ. ಆ ಮೇಡಮ್ ಅವರು ಮಿಸ್ಟರ್ ಡಿ I Y ಏನೋ ತಗೋಬೇಕಂತೆ. ನಾನು ಚಾರ್ಜ್ ಇಲ್ಲ ಅಂತ ವ್ಲಾಗ್ ಮಾಡಬೇಕು ಅಂತ ಪವರ್ ಬ್ಯಾಂಕ್ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಅವರು ಈ ಕಡೆ ಎಕ್ಸಿಟ್ ಆಗಬೇಕು ಅಂತ ಹೇಳಿದಾಗ ಈ ಚೀಟಿ ಬೇರೆ ಕೊಟ್ಟರು, ಇದು ತೊಗೊಂಡೋಗಿ ಆ ಕಡೆ ಎಕ್ಸಿಟ್ ಆಗಿ ಅಂತ. ಸೊ ಬನ್ನಿ, ಇವತ್ತು lots of fun going today. ಅಲ್ಲಿ ಲೂಲು ಆಟೋ ಸಿಕ್ಕಿದೆ, ಕಷ್ಟಪಟ್ಕೊಂಡು ಸಿಗಲ್ಲೇನೋ ಅನ್ಕೊಂಡು ಓಡ್ ಬಂದಿದ್ದೀವಿ. ಸೊ ಈಗ ಬನ್ನಿ ಲೂಲುಗೆ ಹೋಗೋಣ. ನಾನು ಪ್ರ್ಯಾಂಕ್ ಮಾಡೋದು ಬೇಡ, ಸುಮ್ಮನೆ ನಮ್ಮ ರಶ್ಮಿ ಬೇಜಾರು ಮಾಡ್ಕೋತಾಳೆ, ದೀಕ್ಷಾ ಬೇಜಾರು ಮಾಡ್ಕೋತಾಳೆ ಅಂತ ಹೇಳ್ದೆ. ಈ ಒಂದು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸಕ್ಕತ್ತಾಗಿದೆ ಓಕೆ ಗೈಸ್, ಈಗ ಫೈನಲಿ ನಾಯ್ಕಾಗ ಹೋಗಿದ್ವಿ. ಅಲ್ಲಿ ಮೇಬ್ಲಿನ್ ಬ್ರ್ಯಾಂಡ್ ಇಲ್ಲ ಅಂತ ಅಂದರು. ಅದಕ್ಕೆ ಮಾರ್ಸ್ಗೆ ಹೋಗಿ ಅವಳಿಗೆ ಶಾಪ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಜಾಸ್ತಿ ಪ್ರಾಡಕ್ಟ್ಸ್ ತೊಗೊಳಕ್ಕಾಗಲಿಲ್ಲ. ಅವಳು ಬ್ರಷ್ ಮತ್ತು ಬೇರೆ ಏನೇನೋ ನೋಡಿದ್ಲು. ಅದು ಸ್ವಲ್ಪ ನಮ್ಮ ಬಡ್ಜೆಟ್ಗೆ ಇದಾಯಿತು ಅಂದ್ಬಿಟ್ಟು ಫೌಂಡೇಶನ್ ಮತ್ತು ಮಸ್ಕಾರ ತೊಗೊಂಡಿದ್ದಾಳೆ. ಸೊ ಇದು ಮುಗಿಸಿ ಇವಾಗ ಮಿಸ್ಟರ್ ಡಿ ಐ ವೈಗೆ ಹೋಗಬೇಕು. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿ ನೋಡಿರ್ತೀರಾ. ಈಗ ಕೀರ್ತನ ಹೋಗಿ ಶಾಪ್ ಮಾಡ್ಬೇಕಂತೆ ಅಲ್ಲಿ. ಸೊ ಅವಳಿಗಲ್ಲಿ ಕರ್ಕೊಂಡೋಗಿ ಏನೇನು ಬೇಕೋ ತೊಗೊಂಡು ಸ್ವಲ್ಪ ತಿನ್ನಬೇಕು. ನಾವು ಮಧ್ಯಾಹ್ನದಿಂದ ಊಟ ಮಾಡಿಲ್ಲ. ಅಲ್ಲಿ ಅದು ಇದು ತಿಂದಿದ್ದು ಅಷ್ಟೇ ಕಡಲೆಕಾಯಿ ಪರ್ಸಲ್ಲಿ. ಈಗ ತಿನ್ಕೊಂಡು ಮನೆಗೆ ಹೊರಡಬೇಕು. ನನಗೆ ಪ್ರಾಡಕ್ಟ್ಸ್ ತೊಗೊಳಕ್ಕೆ ಖುಷಿ ಆಗುತ್ತೆ ಗೊತ್ತಾ? ಹಾಂ, ನಾನು ತಗೊಳ್ಳೋ ಟೈಮ್ ಬರಬೇಕು ಆದಷ್ಟು ಬೇಗ. ಸೊ ಬನ್ನಿ ಇವಾಗ ಹೋಗೋಣ. ಅದೇ ಅದು
ಡಾರ್ಕ್ ಪಿಂಕ್, ರಾಣಿ ಕಲರ್.
ಏನಂದ್ಲೋಳು? ಓಕೆ ಗೈಸ್, ಇವಾಗ ನಾವು ಮಿಸ್ಟರ್ ಡಿ ಐ ವೈಗೆ ಬಂದಿದ್ದೀವಿ. ಅಂದ್ರೆ ಏನೋ ಶಾಪ್ ಮಾಡ್ತಾ ಇದ್ದಾರೆ. ನಾನು ಏನಕ್ಕೆ ಅಂತ ಕೇಳೋಕೆ ಹೋಗಲಿಲ್ಲ. ನಾನು ಒಂದು ಸಾಕ್ಸ್ ಇಷ್ಟ ಆಗಿತ್ತು ಅವತ್ತು ಬಂದಾಗ, ಸೊ ಅದು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ತೊಗೊಂಡ್ರೆ ಹೇಳ್ತೀನಿ, ನೋಡೋಣ ಇರಿ ಅದು ಹೆಂಗಿದೆ ಅಂತ. ಇಲ್ಲ ಥರ ಎಲ್ಲೆಲ್ಲೋ ಎಸ್ಕೇಪ್ ಆಗಿಬಿಡ್ತಾರೆ. ಏಯ್, ಎಲ್ಲೆಲ್ಲೋ ಹುಡುಕ್ತಾ ಇದ್ದೀನಿ ನಾನು ನಿನ್ನ. ತೊಗೊಂಡ್ಯಾ?
ಹ್ಮ್ ಇದು ತಗೊಂಡೆ.
ಕೀರ್ತನ್ ಅವರು ಅವ್ರ ಅಮ್ಮನ ಜೊತೆ ವೀಡಿಯೋ ಕಾಲಲ್ಲಿ ಬ್ಯುಸಿ ಇದ್ದಾರೆ. ಅದು ತಗೊಳ್ಳಮ್ಮ, ಇದು ತಗೊಳ್ಳಮ್ಮ ಅಂತ ಕೇಳ್ತಾ ಇದ್ದಾರೆ. ನನಗಂತೂ ಸಾಕ್ಸ್ ತೊಗೊಳಕ್ಕೆ ಅವಳು ಬರ್ತಾ ಇಲ್ಲ. ನಾನು ಅವಳ ಪ್ರಾಡಕ್ಟ್ಸ್ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಅಂದರೆ ಇದೆ ತಾನೆ, ಒಟ್ಟಿಗೆ ತಗೊಳ್ಳೋಣ ಅಂತ ಹೇಳಿದೀನಿ ತಾನೆ, ಓಡ್ ಬಂದ್ಬಿಟ್ಟಿದೀಯಾ?
ತ್ರೀ ಟೆನ್. ನೀನಿಗೆ ಕರೆದೆ ನಾನು ಒನ್ ಫಿಫ್ಟಿ.
ನೋಡಿ, ನೀನು ಕೊಡ್ಸ್ತೀಯ ಅಂತ ತೊಗೊತೀನಿ ಸ್ವಲ್ಪ. ವ್ಲಾಗರ್ಗೆ ಒಂಚೂರು ಮಾಡು.
ನಾನೇ ಯೋಚನೆ ಮಾಡ್ಕೊಂಡು ನೋಡ್ತಿದ್ದೀನಿ.
ಬಂದು ಶಾಪಿಂಗ್ ಮಾಡೋರಿಗಿಂತ ಫೋಟೋ ತಗೊಳ್ಳೋರೇ ಜಾಸ್ತಿ ಆಗೋರು. ನನಗಂತೂ ಸಾಕಾಯಿತು ಗೈಸ್. ಇವರಿಬ್ಬರದ್ದು ಫೋಟೋ ಮುಗಿತಾ ಇಲ್ಲ, ಅವಳ ಶಾಪಿಂಗ್ ಮುಗಿತಾ ಇಲ್ಲ. ನನಗಂತೂ ಸುಸ್ತಾಗ್ತಾಯಿದೆ. ಅಂದರೆ ಸುಸ್ತಂದರೆ ಕಾಲು ನೋವು ಬರ್ತಾಯಿದೆ ಅಷ್ಟೇ, ಏನೇನಿಲ್ಲ. ಸೊ ಇವಾಗ ತಿಂತೀವೋ ಇಲ್ಲೊಂದನ್ನು ಗೊತ್ತಿಲ್ಲ. ಆ್ಯಕ್ಚುಲಿ ಟೈಮ್ ಏಳು ಗಂಟೆ ಆಗೋಯ್ತು. ಅಂದರೆ ಆಲ್ಮೋಸ್ಟ್ ಏಳು ಗಂಟೆ ಆಗೋಕ್ಕಾಗ್ತಾಯಿದೆ. ಬೇಗ ಹೊರಡಬೇಕು, ಮತ್ತು ನಾಳೆ ಕಾಲೇಜ್ ಮತ್ತೆ ಇದೆ. ಅನ್ಸ್ತು ಒಂದು ದಿನ ಫುಲ್ ಓಡಾಡಿ.
ತುಂಬಾ ಖುಷಿ ಆಯ್ತು.
ರಶ್ಮಿ?
ಟೈರಿಂಗ್ ಅನಿಸ್ತು, but one day with you people ಚೆನ್ನಾಗಿತ್ತು.
ಹ್ಞೂ ಆರು ಅಷ್ಟೇ ಕಾಲು ನೋವು ಬಂತು.
ಆ ತುಂಬಾ ಕಾಲು ನೋವು ಬಂತು. ಚೆನ್ನಾಗಿತ್ತು.
ಇನ್ನೊಂಚೂರು ಮಾತಾಡು. ಜನ ನೀನು ಯಾಕೆ ಮಾತಾಡ್ತಾ ಇಲ್ಲ ಅಂತ ನನ್ನನ್ನು ಕ್ವಶನ್ ಮಾಡ್ತಾ ಇದ್ದಾರೆ ಗೊತ್ತಾ?
ಹೌದಾ?
ಜನ ಇವಳು ಯಾಕೆ ಮಾತಾಡಲ್ಲ ನನ್ನನ್ನು ಕ್ವಶನ್ ಮಾಡ್ತಾ ಇದ್ದಾರೆ
ಹೌದಾ? ನಾನು ಇರೋದೇ ಹಾಗೆ, ನಾನು ಇರೋದೇ ನಾನು ಇರೋದೇ ಹಾಗೆ ಅಂತ ಹೇಳು.
ನಿಜವಾಗ್ಲು ಬೇರೆಯವರೆಲ್ಲ. ನೀವು bye, see in the next vlog ಅಂತ ಹೇಳ್ಬಿಟ್ಟು ಹೋಗ್ರಿ.
ನಾನ್ ನೆಕ್ಸ್ಟ್ ವ್ಲಾಗ್ ಎಲ್ಲ ಬರ್ತಾ ಇಲ್ಲ.
ಅವಳು ಬಂದೇ ಬರ್ತಾಳೆ.
ಪ್ರ್ಯಾಂಕ್ ಮಾಡ್ತಾ. See in the next vlog. Subscribe, like and comment. Bye bye.
Yes, bye guys.
ಏನು ಮಾಡಬೇಡಿ, ಬಾಯ್.
ಇಲ್ಲ ನೋಡಿಲಿ, ನೀನು troll is ready.
No comments, no comments.
ಅವಳು is troll guys. ಈಗ ಬರೀ ನಾನು ಏಳು ಪೆಟ್ರೋಲ್ ಹೋಗ್ಬೇಕು ಅನ್ಕೊಂಡಿದೀವಿ ದುಡ್ಡು. ಓಕೆ ಗೈಸ್, ನಾನು ಫೈನಲಿ ಮನೆಗೆ ಬಂದೆ. ಲಿಟ್ರಲಿ ಸ್ಟ್ರೆಸ್ಡ್ ಆಗೋಗಿದೆ, ಫುಲ್ಲು ಕಾಲು ನೋವು. ಎಷ್ಟು ರಶ್ ಇತ್ತು ಕಡಲೆಕಾಯಿ ಪರ್ಸೆ ಅಂದರೆ ಮಧ್ಯಾಹ್ನ ಅಷ್ಟು ಮಧ್ಯಾಹ್ನ ಹೊತ್ತು ಅಷ್ಟು ರಶ್ ಇರುತ್ತೆ ಅಂತ ಲಿಟ್ರಲಿ ನಮಗೆ ಗೊತ್ತಿರಲಿಲ್ಲ. ಬಟ್ ಆದರೂ ಹೋಗಿ ಅವರೆಲ್ಲ ನೋಡಬೇಕಿತ್ತು ಅಂತ ಕರ್ಕೊಂಡು ಹೋಗಿದ್ದೆ. ಸೊ it was good experience. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅವರೆಲ್ಲ ಖುಷಿಪಟ್ಟರು, ಹಿಂಗಿರುತ್ತಾ ಹಂಗಿರುತ್ತಾ ಅಂತ. ಬಟ್ ದೇವಸ್ಥಾನಕ್ಕೊಂದು ಹೋಗೋಕ್ಕಾಗಿಲ್ಲ, because ನಾವು ಮಧ್ಯಾಹ್ನ ಹೋಗಿದ್ದರಿಂದ ಅದು ಓಪನ್ ಇರಲಿಲ್ಲ.
ಫೈವ್ ತರ್ಟಿ ಅಂದಷ್ಟರಲ್ಲಿ ನಾವು ಅಲ್ಲಿಂದ ಹೊರಟ್ಬಿಟ್ಟಿದ್ವಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಲೂಲು ಮಾಲ್ಗೆ ಹೋಗಿದ್ದು ಇನ್ನೊಂದು ಹೆಕ್ಟಿಕ್ಕು. ಅದು ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ. ಅದೇ ನಿಮ್ಗೆ ಹೇಳ್ದಂಗೆ ಅವಳ ತಂಗಿ ಪ್ರಾಡಕ್ಟ್ಸ್ ಬೇಕಿತ್ತು ಅನ್ನೋ ಒಂದೇ ರೀಸನ್ಗೆ ನಾವು ಹೋಗಿದ್ದೆ ಅಷ್ಟೇ. So it was a nice day, but ತುಂಬ ಅಂದರೆ ತುಂಬ ಕಾಲು ಬಂದಿದೆ ನಮ್ಮೆಲ್ಲರಿಗೂ. ಅಷ್ಟೇ ಗೈಸ್, ನನಗೆ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ನಾವು ಮಾಡಿದ ಪ್ರ್ಯಾಂಕ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಅದನ್ನೆಲ್ಲ ಈಸಿಯಾಗಿ ತೊಗೊಳ್ಳಿ, ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದಷ್ಟೇ. ಬಟ್ ಕ್ರೌಡಲ್ಲಿ ದಯವಿಟ್ಟು ಎಲ್ಲರೂ ಹುಷಾರಾಗಿರಿ. ನಾವು ಮಾಡಿದ್ವಿ ಅಂತ ನೀವು ಸುಮ್ಮನೆ ಮಾಡೋಕ್ಕೋಗಿ ತಪ್ಪಿಸ್ಕೊಂಡು ತುಂಬ ತೊಂದರೆ ಆದರೆ ಕಷ್ಟ ಆಗುತ್ತೆ. ಎಲ್ಲರೂ ತುಂಬ ಕೇರ್ಫುಲ್ ಆಗಿರಿ. ಸೊ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತೀನಿ ಗೈಸ್. ಮುಂದಿನ ಬರೋ ವ್ಲಾಗ್ ಇನ್ನೂ ಎಂಟರ್ಟೈನ್ ಮಾಡ್ತೀನಿ ಅಂತಲೂ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ like, share, subscribe and comment. See in the next video. Bye.